ಬಂದವರು ಬಸವಣ್ಣ ಮಹಾಗುರು ಅಂತ ಹೇಳಿ ಯಾರು ಚಪ್ಪಾಳೆ ಹೊಡೆದು ಹೋಗಲಿಲ್ಲ. ಅವರ ಹೆಜ್ಜೆಯಲ್ಲಿ ಹೆಜ್ಜೆ ಇಡ್ಲಿಕ್ಕೆ ಶುರು ಮಾಡಿದ್ರು. ಇವತ್ತು ನಾವು ಸೃಷ್ಟಿ ಮಾಡಬೇಕಾದದ್ದು ಬಸವಾಭಿಮಾನಿಗಳನ್ನ, ಬಸವವಾದಿಗಳನ್ನಲ್ಲ, ಬಸವ ಅನುಯಾಯಿಗಳನ್ನ ಸೃಷ್ಟಿ ಮಾಡುವಂಥ ಕೆಲಸ ಇವತ್ತು ನಾವು ಮಾಡಬೇಕಾಗಿದೆ. ನೋಡಿ, ಬಸವಣ್ಣ ಹೆಚ್ಚು ಯಾವುದು ವೇದ ಪುರಾಣ ಇತ್ಯಾದಿಗಳನ್ನು ಹೇಳಲಿಲ್ಲ. ಅವನು ಜಗತ್ತಿಗೆ ನಾಲ್ ಸಾಮಾನ್ಯ ಜನಗಳಿಗೆ ನಾಲ್ಕು ಸೂತ್ರವನ್ನ ಕೊಟ್ಟರು ಬಸವಣ್ಣ. ಭಕ್ತಿ ಸುಭಾಷೆಯ ನುಡಿವೆ. ಭಕ್ತಿ ಅಂದ್ರೇನು? ನಾವೆಲ್ಲ ಯೋಚನೆ ಮಾಡ್ತೇವೆ, ಭಕ್ತಿ ಅಂತಂದ್ರೆ ಆ ದೇವಸ್ಥಾನಕ್ಕೆ ಈ ದೇವಸ್ಥಾನಕ್ಕೆ ಹೋಗಿ ದೀಡ ನಮಸ್ಕಾರ ಹಾಕಿ ಅಲ್ಲಿ ಉರುಳು ಸೇವೆ ಮಾಡಿ ಈ ಗುರುಗಳಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಅವ್ರನ್ನ ಹೊತ್ಕೊಂಡು ಮೆರೆದು ಬಿಟ್ರೆ ಭಕ್ತಿ ಅಂತ ತಿಳ್ಕೊಂಡಿದ್ದೇವೆ. ಬಸವಣ್ಣ ಉಪದೇಶ ಮಾಡಿದ್ದು ನೀವು ಹೀಗೆ ಬದುಕಬೇಕು ಅಂತ ಹೇಳಲಿಲ್ಲ. ಅವನು ಹೇಳಿದ್ದಿಷ್ಟೇ, ಅನ್ನದೊಳಗೊಂದು ಅಗುಳ, ವಸ್ತ್ರದೊಳಗೊಂದೆಳೆಯ, ಹೊನ್ನಿನೊಳಗೊಂದೊರೆಯ, ಇಂದಿಂಗೆ ನಾಳಿಂಗೆ ಎನ್ನ ಮಡದಿ ಮಕ್ಕಳಿಗೆಂದು ತೆಗೆದಿಟ್ಟನಾದಡೆ ತಲೆದಂಡ ಅಂತ ಹೇಳ್ದ. ಯಾರೂ ಬರಲಿಲ್ಲ ಬಸವಣ್ಣ ಹತ್ರ. ಬಸವಣ್ಣ ಹೇಳ್ದ, ಆನೆ ಕುದುರೆ ಭಂಡಾರ ಎಷ್ಟಿದ್ದರೇನು, ಬೇಡುವರಿಲ್ಲದೆ ಬಡವಾದೆನಯ್ಯ. ಬೇಡೋರೇ ಇಲ್ಲ. ಯಾಕೆ ಅಂತಂದ್ರೆ ನೀಡೋರೇ ಎಲ್ಲ ಆಗ್ಬೇಕಾದ್ರೆ ಬೇಡೋರು ಎಲ್ಲಿರ್ತಾರೆ? ನಾವು ಸ್ವಾಭಿಮಾನದಿಂದ ಕಾಯಕ ನಿಷ್ಠರಾಗಿ ಬದುಕಬೇಕು. ಈಸಕ್ಕಿ ಆಸೆ ಯಮಗೇಕೆ ಅಂತ ಅನ್ನೋದನ್ನು ಬಿಟ್ಟು ನಾವು ಇನ್ನೊಬ್ಬರನ್ನು ಬೇಡ್ತಾ ನಿಂತ್ಕೊಂಡ್ರೆ ಏನಾಗತ್ತೆ ಅಂತಂದ್ರೆ ನಮ್ಮ ಹಿರಿಯರನ್ನ, ನಮ್ಮ ವ್ಯವಸ್ಥೆಯನ್ನ ನಾವು ಸಂಪೂರ್ಣವಾಗಿ ಕಾಲಕ್ಕೆ ತಕ್ಕಂತೆ ಜೋಡಿಸುವಂತ ವಿಚಾರ ಆಗ್ಬಿಡುತ್ತೆ. ಇಂದ ಕರ್ನಾಟಕ ವಿಶ್ವವಿದ್ಯಾನಿಲಯ ಅಂತ ಹೇಳಿದ್ರೆ ಅದಕ್ಕೆ ಧಾರವಾಡ, ಹುಬ್ಬಳ್ಳಿ ಅಂತ ಹೇಳೋದಕ್ಕಿಂತಲೂ ಹೆಚ್ಚಿನ ಮರ್ಯಾದೆ ಇದೆ ಅಂತ. ಬಸವಪೀಠದ ವಿಶೇಷವಾದಂಥ ಸುವರ್ಣ ಮಹೋತ್ಸವ, ಬಸವ ಜಯಂತಿಯ ಆಚರಣೆ, ಅಂತಾರಾಷ್ಟ್ರೀಯ ಸಮ್ಮೇಳನಗಳ ಮುಖಾಂತರವಾಗಿ ಬಹಳ ವಿಶೇಷವಾದ ರೀತಿಯಲ್ಲಿ ಈ ಕಾರ್ಯಕ್ರಮ ಮೂಡಿಬಂದಿದೆ. ಸಾಂಸ್ಕೃತಿಕ ನಾಯಕ ಅಂತನ್ನುವಂಥ ವಿಚಾರದಲ್ಲಿ ಅಂತಾರಾಷ್ಟ್ರೀಯ ವಿಚಾರ ಗೋಷ್ಠಿಗಳು ಸಹ ಎರಡು ದಿವಸದಿಂದ ನಡೆದಿದೆ. ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿರುವ ಪರಮಪೂಜ್ಯ ಸುತ್ತೂರು ಜಗದ್ಗುರುಗಳವರು, ಹುಬ್ಬಳ್ಳಿಯ ಮೂರು ಸಾವಿರ ಮಠದ ಜಗದ್ಗುರುಗಳವರು, ಗದಗಿನ ಜಗದ್ಗುರುಗಳವರು, ವೇದಿಕೆಯನ್ನು ಅಲಂಕರಿಸಿರ್ತಕ್ಕಂಥ ಎಲ್ಲ ಪರಮಪೂಜ್ಯ ಮಹಾಸ್ವಾಮಿಗಳವರ ಸನ್ನಿಧಿಯಲ್ಲಿ ಸಾಷ್ಟಾಂಗ ಪ್ರಣಾಮವನ್ನು ಸಲ್ಲಿಸುತ್ತಾ, ಈ ಕಾರ್ಯಕ್ರಮವನ್ನ ಆಯೋಜಿಸಿರ್ತಕ್ಕಂಥ, ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರುವ ನಮ್ಮ ಸುಸಂಸ್ಕೃತ ಕುಲಪತಿಗಳಾದ ನಮ್ಮ ಗುಡಿಸಿ ಅಪ್ಪಾಜಿಯವರು ಮತ್ತು ಬಸವಪೀಠದ ಯೋಜನೆ ಯೋಚನೆಗಳಿಗೆ ಯಾವತ್ತೂ ಬೆನ್ನೆಲುಬಾಗಿರ್ತಕ್ಕಂಥ ಡಾಕ್ಟರ್ ವೀರಣ್ಣ ರಾಜೂರವರು ಮತ್ತು ಕುಂದಗೋಳವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರಿ ಈ ಕಾರ್ಯಕ್ರಮದಲ್ಲಿ ತಮ್ಮ ಹಿತನುಡಿಗಳನ್ನು ಹೇಳಿದಂಥ ಬಸವ ಸಮಿತಿಯ ಅಧ್ಯಕ್ಷರಾದ ಅರವಿಂದ ಜತ್ತಿಯವರು ಮತ್ತು ಮಹಾದಾನಿಗಳಾಗಿ ಈ ಕಾರ್ಯಕ್ರಮಕ್ಕೆ ಬೆನ್ನೆಲುಬಾಗಿರ್ತಕ್ಕಂಥ ಪ್ರಸಾದ್ ಅಣ್ಣ ಅವರು, ಜೊತೆಗೆ ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿರ್ತಕ್ಕಂಥ ಎಲ್ಲ ಶರಣ ಬಂಧುಗಳು ಹಾಗೂ ತಾಯಂದಿರು, ನಿಮ್ಮೆಲ್ಲರಿಗೆ ಶರಣು ಶರಣಾರ್ಥಿ. ವಿಶೇಷವಾಗಿ ಬಸವಣ್ಣ ಸಾಂಸ್ಕೃತಿಕ ನಾಯಕ ಅಂತ ಅನ್ನುವಂಥ ವಿಚಾರವನ್ನು ಕುರಿತು ಅಂತಾರಾಷ್ಟ್ರೀಯ ವಿಚಾರ ಸಂಕಿರಣ ಎರಡು ದಿವಸದಿಂದ ನಡೆದಿದೆ. ಬಸವಣ್ಣನವರ ಬಗ್ಗೆ ಹೇಳಲಿಕ್ಕೆ ಎಷ್ಟು ಕಾಲ ಆದರೂ ಸಹ ಮಾತು ಸೋತು ಹೋಗ್ತದೆ, ಅವರ ವ್ಯಕ್ತಿತ್ವ ಬಹಳ ಎತ್ತರವಾಗಿರ್ತದೆ. ಈ ಬಗ್ಗೆ ನಾವು ಬಹಳಷ್ಟು ಮಾತಾಡ್ಕೊಂಡು ಬಂದಿದ್ದೇವೆ. ಆದರೆ ಈ ವಿಚಾರದಲ್ಲಿ ಬಸವಣ್ಣ ನಮ್ಮ ಸಾಂಸ್ಕೃತಿಕ ನಾಯಕ ಅಂತ ಅಂದಾಗ ಸಾಂಸ್ಕೃತಿಕ ನಾಯಕ ಅಂತ ಅನ್ನುವಂಥದ್ದು ಕೇವಲ ಹೊಗಳಿಕೆಯ ಮಾತು ಅಥವಾ ನಮ್ಮ ಮಾರ್ಗದರ್ಶನವು ಅಂತ ಅನ್ನುವಂಥ ವಿಚಾರವನ್ನು ಕುರಿತು ಚಿಂತನೆ ಮಾಡಬೇಕು ಅಂತ ಹೇಳಿ ಬಸವ ಸಮಿತಿ ತನ್ನ ಆನ್ಲೈನ್ ಕಾರ್ಯಕ್ರಮಗಳಲ್ಲಿ ಇದರ ಬಗ್ಗೆ ಚಿಂತನಾಗೋಷ್ಠಿಗಳನ್ನು ವ್ಯವಸ್ಥೆ ಮಾಡಿತ್ತು. ಅದರ ಪರಿಣಾಮ ಎಲ್ಲ ಕಡೆಯೂ ಸಹ ಇದರ ಬಗ್ಗೆ ಚಿಂತನೆಗಳು ನಡೀತಾ ಇವೆ. ಹೌದು, ಬಸವಣ್ಣನವರನ್ನ ನಾವು ಸಾಕಷ್ಟು ಮಹಾಮಾನವತಾವಾದಿ, ವಿಶ್ವನಾಯಕ, ಏನೇನೋ ಎಲ್ಲ ಏನೇನು ಹೇಳಬೇಕು ಅವೆಲ್ಲ ನಿಮಗೆ ಗೊತ್ತೇ ಇದೆ, ಅವನ್ನೆಲ್ಲ ನಾವು ಹೇಳ್ತೇವೆ. ಇದ್ರ ಬಗ್ಗೆ ಬಸವಣ್ಣನವರೇ ನಿಮಗೇನು ಅನ್ಸುತ್ತೆ, ನಾವೆಲ್ಲ ಹೇಳ್ತಾ ಇರೋ ಮಾತಿನಿಂದ ನಿಮಗೆ ಉತ್ಸಾಹ ಜಾಸ್ತಿ ಆಯ್ತಾ ಅಂತ ಅಪ್ಪ ಬಸವಣ್ಣನ ಕೇಳಿದ್ರೆ ಅವ್ರು ಹೇಳ್ತಾರೆ, ಎಮ್ಮವರು ಎನ್ನ ಹೊಗಳಿ ಹೊಗಳಿ ಹೊನ್ನ ಶೂಲಕ್ಕಿಕ್ಕಿದರಯ್ಯ, ಕೂಡಲ ಸಂಗಮ ದೇವ ನೀನೆನಗೆ ಒಳ್ಳಿತನಾದರೆ ಈ ಹೊಗಳಿಕೆಗೆ ಅಡ್ಡಬಾರ ಧರ್ಮಿ ಅಂತಾರೆ. ಏನಿದ್ರ ಅರ್ಥ? ಬಸವಣ್ಣ ಕಲಿಸಿದ್ದು ನನ್ನನ್ನ ನೋಡಿ ಹೊಗಳಿ ಅಂತ ಅನ್ನುವಂಥ ಹೊಗಳು ಭಟ್ಟರನ್ನ ತಯಾರು ಮಾಡಲಿಲ್ಲ. ತನ್ನಂತೆ ನಡೆಯುವಂತಹ ಶರಣ ಸಮೂಹವನ್ನ ಅವರು ಸಂಪೂರ್ಣವಾಗಿ ಪ್ರೇರಕ ಶಕ್ತಿಯಾಗಿ ಎಲ್ಲರನ್ನ ಮಾರ್ಗದರ್ಶಕರಾಗಿ ಕೈ ಹಿಡಿದು ನಡೆಸಿದ್ರು.
ವೇದ ಪುರಾಣ ಇತಿಹಾಸಗಳು ಸಾಕಷ್ಟು ಹೇಳ್ತಾ ಇದ್ವು. ಆಹಾ ಹೇಳದವರು ಮಹಾಪಂಡಿತರು, ಮಹಾಜ್ಞಾನಿಗಳು ಅಂತ ಹೇಳುವಂತ ಪ್ರಸಂಗ ಇತ್ತು. ಅಪ್ಪ ಬಸವಣ್ಣನ ತಲೆಯಲ್ಲಿ ಒಂದು ಪ್ರಶ್ನೆ ಬಂತು, ಏನಯ್ಯ ವಿಪ್ರರು ನುಡಿದಂತೆ ನಡೆಯರು, ತಮಗೊಂದು ಬಟ್ಟೆ ಶಾಸ್ತ್ರಕ್ಕೊಂದು ಬಟ್ಟೆ, ಎಂತೆಯ ಇವರ ಯುಕ್ತರೆಂಬೆ. ಇಲ್ಲಿ ವಿಪ್ರರು ಅಂದ ತಕ್ಷಣ ನಾವು ಬ್ರಾಹ್ಮಣರು ಅಂತೇವೆ, ಅಲ್ಲ. ವಿಪ್ರರು ಅಂದ್ರೆ ಪಂಡಿತರು, ವಿಪ್ರರು ಅಂದ್ರೆ ಪ್ರೊಫೆಸರ್ಗಳು, ವಿಪ್ರರು ಅಂತಂದ್ರೆ ವಿದ್ಯಾಕ್ಷೇತ್ರದಲ್ಲಿ ಸಾಕಷ್ಟು ಹೆಸರು ಮಾಡಿ ಅನೇಕ ರೆಫರೆನ್ಸ್ಗಳನ್ನು ಕೊಟ್ಟುಕೊಂಡು ಮಾತನಾಡುವವರು, ಬೋಧನೆ ಮಾಡುವವರು. ಆದರೆ ಆಚರಣೆಯಲ್ಲಿ ಕೊರತೆ ಇರುವವರು. ಈ ವಿಚಾರವನ್ನು ಕುರಿತು ಹೇಳಬೇಕು. ಬಸವಣ್ಣ ಹೇಳ್ತಾರೆ, ಎಲ್ಲವನ್ನೂ ಕುರಿತು ಹೇಳ್ತೇವೆ, ನಮ್ಮ ಆಚರಣೆ ಯಾಕಿಲ್ಲ? ಏ ನಾವು ಹೇಳೋದು ಅವ್ರು ಏನಪ್ಪ ಪ್ರಪಂಚದಲ್ಲಿ ಬಹಳ ಅದ್ಭುತವಾಗಿ ಡಾಂಟೆ ಗಯಟೆ ಎಲ್ಲರ ಉದಾಹರಣೆ ಕೊಟ್ಕೊಂಡು ಅದ್ಭುತವಾಗಿ ರೆಫರೆನ್ಸ್ ಕೊಟ್ಕೊಂಡು ಅವ್ರು ಹೀಗೆ ಹೇಳಿದ್ದಾರೆ, ಇವ್ರು ಹೀಗೆ ಹೇಳಿದ್ದಾರೆ, ಅವ್ರು ಹಾಗೆ ಹೇಳಿದ್ದಾರೆ ಅಂತ ಹೇಳಿ ಆಹಾ ಎಷ್ಟು ಬಹುಶ್ರುತ ಜ್ಞಾನಿ ಮನುಷ್ಯ ಅಂತ ಹೇಳಿ ಎಲ್ಲರೂ ಚಪ್ಪಾಳೆ ಹೊಡೆದು ಹೋಗುವಂತ ಪ್ರಸಂಗ ಸೃಷ್ಟಿ ಮಾಡ್ತೇವೆ. ಆದರೆ ಅಯ್ಯೋ ಅವ್ರು ಹೇಳ್ದಷ್ಟು ಎತ್ತರ ನಾವು ಬೆಳಿಲಿಕ್ಕೆಲ್ಲಾಗತ್ತೆ, ಆದ್ರಿಂದ ಅವರೆಲ್ಲ ದೊಡ್ಡವರು ಅಂತ ಹೇಳಿ ದೂರದಲ್ಲೇ ಕೈ ಮುಗಿದು ಬಿಡುವಂತ ವಾಸ ವಾಸ್ತವ ಸತ್ಯ ಸೃಷ್ಟಿ ಆಗ್ತಾ ಇದೆ. ಅಪ್ಪ ಬಸವಣ್ಣ ಕಲ್ಯಾಣದಲ್ಲಿ ಸಕ್ರಿಯನಾಗಿದ್ದದ್ದು ಮೂವತ್ತಾರು ವರ್ಷ. ಕಲ್ಯಾಣವು ಭಕ್ತಿಗೆ ಬೀಡಾದದ್ದು ಮೂವತ್ತಾರು ವರ್ಷ, ಅನುಭವಕ್ಕೆ ಸದನವಾದದ್ದು ಇಪ್ಪತ್ತೇಳು ವರ್ಷ ಅಂತ ವಚನದಲ್ಲಿ ದಾಖಲೆ ಇದೆ. ಅನುಭವ ಮಂಟಪ ಸಕ್ರಿಯವಾಗಿದ್ದದ್ದು ಇಪ್ಪತ್ತೇಳು ವರ್ಷ. ಅಷ್ಟರಲ್ಲಿ ಮೂವತ್ತಾರು ವರ್ಷದಲ್ಲಿ ಕಾಂದಾಹಾರ, ಕಾಶ್ಮೀರ ಮೊದಲಾಗಿರ್ತಕ್ಕಂಥ ಹೊರಭಾಗಗಳಿಂದಲೂ ಸಹ ಜನ ಕುತೂಹಲದಿಂದ ಸಮಾನ ಮನಸ್ಕರು ಬಂದು ಇಲ್ಲಿ ಕಾಯಕ ನಿರತರಾಗಿ ಬದುಕಲಿಕ್ಕೆ ಶುರು ಮಾಡಿದ್ರಲ್ಲ. ಬಸವಣ್ಣನವರು ಇಷ್ಟು ಅದ್ಭುತ ಕಾರ್ಯವನ್ನ ಕೇವಲ ಮೂವತ್ತಾರು ವರ್ಷದಲ್ಲಿ ಸಾಧನೆ ಮಾಡಲಿಕ್ಕೆ ಯಾವ ಸುದ್ದಿ ಮಾಧ್ಯಮಗಳಿದ್ವು, ಯಾವ ಪತ್ರಿಕೆಗಳಿದ್ವು, ಯಾವ ವಿಮಾನಗಳಿದ್ವು, ಯಾವ ರೈಲುಗಳಿದ್ವು ಓಡಾಡ್ಲಿಕ್ಕೆ? ಏನೂ ಇರಲಿಲ್ಲ. ಮೂವತ್ತಾರು ವರ್ಷದಲ್ಲಿ ಇಷ್ಟು ಒಂದು ಅದ್ಭುತವಾದಂಥ ಪರಿಣಾಮ ಬೀರಿದ್ದು, ವ್ಯಕ್ತಿ ವ್ಯಕ್ತಿಗಳು ಇದನ್ನ ನಿರಂತರವಾಗಿ ನಾನು ಇನ್ನೊಬ್ಬನಿಗೆ, ನಾವಿಬ್ಬರು ನಾಲ್ಕು ಜನಕ್ಕೆ ನಾಲ್ಕು, ಎಂಟು ಜನಕ್ಕೆ ಎಂಟು, ಹದಿನಾರು ಈ ರೀತಿಯಾಗಿ ವಿಸ್ಪರಿಂಗ್ ಕ್ಯಾಂಪೈನ್ ಮುಖಾಂತರ ಇಂಥ ಅದ್ಭುತ ಇದೆ ಅಂತ ಹೇಳಿ ಇಡೀ ಪ್ರಪಂಚ ಬೆಳೆದದ್ದನ್ನು ನಾವು ನೋಡ್ತಾ ಇದ್ದೇವೆ. ಅದರ ಪರಿಣಾಮ ಎಲ್ಲರೂ ಇಲ್ಲಿ ಬಂದರು. ಬಂದವರು ಬಸವಣ್ಣ ಮಹಾಗುರು ಅಂತ ಹೇಳಿ ಯಾರು ಚಪ್ಪಾಳೆ ಹೊಡೆದು ಹೋಗಲಿಲ್ಲ. ಅವರ ಹೆಜ್ಜೆಯಲ್ಲಿ ಹೆಜ್ಜೆ ಇಡ್ಲಿಕ್ಕೆ ಶುರು ಮಾಡಿದ್ರು. ಇವತ್ತು ನಾವು ಸೃಷ್ಟಿ ಮಾಡಬೇಕಾದದ್ದು ಬಸವಾಭಿಮಾನಿಗಳನ್ನ, ಬಸವವಾದಿಗಳನ್ನಲ್ಲ, ಬಸವ ಅನುಯಾಯಿಗಳನ್ನ ಸೃಷ್ಟಿ ಮಾಡುವಂಥ ಕೆಲಸ ಇವತ್ತು ನಾವು ಮಾಡಬೇಕಾಗಿದೆ. ಇದು ಬಹಳ ಮುಖ್ಯವಾದಂಥ ವಿಚಾರ. ನೋಡಿ, ಬಸವಣ್ಣ ಹೆಚ್ಚು ಯಾವುದು ವೇದ ಪುರಾಣ ಇತ್ಯಾದಿಗಳನ್ನು ಹೇಳಲಿಲ್ಲ. ಅವನು ಜಗತ್ತಿಗೆ ನಾಲ್ ಸಾಮಾನ್ಯ ಜನಗಳಿಗೆ ನಾಲ್ಕು ಸೂತ್ರವನ್ನ ಕೊಟ್ಟರು ಬಸವಣ್ಣ.
ಭಕ್ತಿ ಸುಭಾಷೆಯ ನುಡಿವೆ. ಭಕ್ತಿ ಅಂದ್ರೇನು? ನಾವೆಲ್ಲ ಯೋಚನೆ ಮಾಡ್ತೇವೆ, ಭಕ್ತಿ ಅಂತಂದ್ರೆ ಆ ದೇವಸ್ಥಾನಕ್ಕೆ ಈ ದೇವಸ್ಥಾನಕ್ಕೆ ಹೋಗಿ ದೀಡ ನಮಸ್ಕಾರ ಹಾಕಿ ಅಲ್ಲಿ ಉರುಳು ಸೇವೆ ಮಾಡಿ ಈ ಗುರುಗಳಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಅವ್ರನ್ನ ಹೊತ್ಕೊಂಡು ಮೆರೆದು ಬಿಟ್ರೆ ಭಕ್ತಿ ಅಂತ ತಿಳ್ಕೊಂಡಿದ್ದೇವೆ. ಬಸವಣ್ಣ ಅದನ್ನು ಭಕ್ತಿ ಅಂತ ಹೇಳಲಿಲ್ಲ. ಭಕ್ತಿ ಅಂತಂದ್ರೆ ನೋಡಿ, ಸಾಮಾನ್ಯವಾಗಿ ಲೌಕಿಕವಾಗಿ ಒಂದು ಕುಟುಂಬ ಎರಡು ಭಾಗ ಆಯಿತು ಅಂದ್ರೆ ವಿಭಕ್ತ ಕುಟುಂಬ ಅಂತ ಹೇಳ್ತೀರಿ. ಒಟ್ಟಿಗಿರೋದು ಭಕ್ತಿ, ಹೀಗಾಗೋದು ವಿಭಕ್ತಿ. ಎರಡು ಒಂದಾಗುವುದು ಭಕ್ತಿ. ಯಾವುದು ಎರಡು ಒಂದಾಗಬೇಕು? ಒಂದು ಮಾತು, ಇನ್ನೊಂದು ಕೃತಿ. ಇವೆರಡನ್ನೂ ಸಮಾನವಾಗಿ ಇಟ್ಕೊಳ್ಬೇಕು. ಮಾಡುವ ಮಾತು ಮನಸ್ಸಿನ ವ್ಯವಸ್ಥೆಯ ನಡುವೆ ಯಾವುದೇ ಪಾರದರ್ಶಕತೆ ಇರಬೇಕು, ಅದರಲ್ಲಿ ಗಲೀಜಿರಬಾರ್ದು. ಆ ರೀತಿ ನಾವು ಯಾರಾದ್ರೂ ದೊಡ್ಡವರನ್ನು ಕಂಡ್ರೆ ಕೈ ಮುಗಿತೀವಿ. ಅರ್ಥ ಏನು ಅಂತಂದ್ರೆ ನನ್ನ ನಡೆ ಮತ್ತು ನನ್ನ ಮನಸ್ಸಿನ ಭಾವನೆ ಸಮಾನವಾಗಿದೆ ಅಂತ ಅನ್ನುವ ಹೇಳುವಂಥದ್ದನ್ನ ಕೈ ಮುಗಿಯುವಂತದ್ದನ್ನು ಹೇಳಿದ್ರು. ಇದು ಭಕ್ತಿ. ಸುಭಾಷೆ, ಬಿಂಕ ಬಿಗುಮಾನದಿಂದ ಅಹಂಕಾರಗಳನ್ನ ಬಿಟ್ಟು ಸಹಜವಾಗಿ ಮಾತನಾಡುವುದು. ಇದರ ನಂತರ ನುಡಿದಂತೆ ನಡೆವೆ. ನಾನು ಏನು ಬಾಯಿನಲ್ಲಿ ಹೇಳ್ತೇನೆ ಅದರಂತೆ ನನ್ನ ಆಚರಣೆ. ನಡೆಯಲ್ಲಿ ನುಡಿಯ ಪೂರೈಸುವೆ. ನನ್ನ ಮಾತು ನನ್ನ ಆಚರಣೆಗೆ ಒಂದು ಪ್ರೇರಕ. ಅಷ್ಟೇ ಅಲ್ಲ, ನನ್ನ ಆಚರಣೆ ನನ್ನ ನುಡಿಯನ್ನ ಅಹುದು ಅಂತ ಅಧಿಕೃತವಾಗಿ ಬಿಂಬಿಸ್ತಕ್ಕಂಥ ವಿಧಾನ. ನಡೆನುಡಿಗಳು ಒಂದಾಗ್ತಕ್ಕಂಥ ಈ ವ್ಯವಸ್ಥೆಯನ್ನ ಶರಣರಲ್ಲಿ ಅಪ್ಪ ಬಸವಣ್ಣ ಸಾಮಾನ್ಯರಲ್ಲಿ ತಂದು ಬಿಟ್ರು. ಅವ್ರು ಯಾರಿಗೂ ಉಪದೇಶ ಮಾಡಲಿಲ್ಲ. ಯೇಸು ಕ್ರಿಸ್ತ ಸೆರ್ಮನ್ ಆನ್ the Mount ಅಂತ ಹೇಳಿ ಮೊಟ್ಟ ಮೊದಲು ಜನಗಳಿಗೆ ನೋಡಿ ಅಂತ ಉಪದೇಶ ಮಾಡ್ದ. ಬುದ್ಧ ಉಪದೇಶ ಮಾಡ್ದ. ಯೇಸು ಕ್ರಿಸ್ತ, ಬುದ್ಧ ಇತ್ಯಾದಿ ಇತ್ಯಾದಿಗಳು, ಮಹಮ್ಮದ್ ಪೈಗಂಬರ್ ಉಪದೇಶ ಮಾಡಿದ್ರು. ಇವರೆಲ್ಲ ಉಪದೇಶ ಮಾಡಿದ್ರು. ಆ ಉಪದೇಶವನ್ನ ಕೇಳಿ ಅವರನ್ನ ಹಿಂಬಾಲಿಸಿದವರು ಅನುಯಾಯಿಗಳಾದ್ರು. ಅವರು ತಮ್ಮ ಅಭಿಪ್ರಾಯವನ್ನ ಬಿತ್ತದಿಂದ, ತಮ್ಮ ಮತವನ್ನ ಹೇಳಿದ್ರಿಂದ ಅವರು ಮತ ಪ್ರವರ್ತಕರಾದರು. ನೋಡಿ, ಮತ ಇದು ವಾಸ್ತವವಾದಂತ ಸತ್ಯ. ನಾನು ಹೇಳಿದ್ದು ನನ್ನ ಮಾತನ್ನು ಒಪ್ಪಿಕೊಂಡವರು ನನ್ನ ಅನುಯಾಯಿಗಳಾದ್ರು. ಇದು ನನ್ನ ಮತ. ಇದು ಕ್ರೈಸ್ತ ಮತ, ಬೌದ್ಧ ಮತ, ಜೈನ ಮತ, ಜರತುಷ್ಟ್ರ ಮತ, ಅದ್ವೈತ ಮತ, ದ್ವೈತ ಮತ, ವಿಶಿಷ್ಟಾದ್ವೈತ ಮತ, ಶಾಕ್ತ ಮತ, ಇವೆಲ್ಲವೂ ಸಹ ಒಬ್ಬರ ಅಭಿಪ್ರಾಯವನ್ನು ಅನುಸರಿಸುವವರ ಒಂದು ಗುಂಪು. ಆದ್ರೆ ಅಪ್ಪ ಬಸವಣ್ಣನ ನೆಲೆಯಲ್ಲಿ ಆ ರೀತಿ ಇಲ್ಲ. ಎಲ್ಲರೂ ಎಲ್ಲರೊಳಗೊಂದಾಗಿ ಸಹಜವಾಗಿ ಬದುಕು ಮಾಡ್ತಕ್ಕಂಥ ಒಂದು ವ್ಯವಸ್ಥೆ. ಬಸವಣ್ಣ ಉಪದೇಶ ಮಾಡಿದ್ದು ನೀವು ಹೀಗೆ ಬದುಕಬೇಕು ಅಂತ ಹೇಳಲಿಲ್ಲ. ಅವನು ಹೇಳಿದ್ದಿಷ್ಟೇ, ಅನ್ನದೊಳಗೊಂದು ಅಗುಳ, ವಸ್ತ್ರದೊಳಗೊಂದೆಳೆಯ ಹೊನ್ನಿನೊಳಗೊಂದೊರೆಯ ಇಂದಿಂಗೆ ನಾಳಿಂಗೆ ಎನ್ನ ಮಡದಿ ಮಕ್ಕಳಿಗೆಂದು ತೆಗೆದಿಟ್ಟನಾದಡೆ ತಲೆದಂಡ ಅಂತ ಹೇಳ್ದ. ನಾನು ಈ ರೀತಿ ಬದುಕ್ತೇನೆ ಅಂತ ಹೇಳ್ದ. ಎಲ್ಲರೂ ಅವನನ್ನು ಅನುಸರಿಸಿದ್ರು. ತಾನು ಶುದ್ಧೀಕ ತಾನು ಶುದ್ಧೀಕರಿಸಿಕೊಂಡು ಜಗತ್ತಿಗೆ ಬೆಳಕಾಗಬೇಕು ಅಂತನ್ನುವಂಥ ಆಲೋಚನೆ ಎಲ್ಲರ ಮನಸ್ಸಿನಲ್ಲೂ ಬಂದಾಗ ಪರಿಣಾಮ ಏನಾಗ್ತದೆ? ಅಲ್ಲಿ ಯಾರೂ ದೊಡ್ಡವರಲ್ಲ, ಯಾರೂ ಸಣ್ಣವರಲ್ಲ. ಬಸವಣ್ಣ ಕಟ್ಟಿದ ಅನುಭವ ಮಂಟಪದ ವ್ಯವಸ್ಥೆ ಹೇಗಿತ್ತು ಅಂತ ಅನ್ನೋದನ್ನು ಕುರಿತು ಪ್ರಭುದೇವರು ಒಂದು ವಚನ ಹೇಳ್ತಾರೆ. ಹರಿವ ನದಿಗೆ ಮೈಯೆಲ್ಲ ಕಾಲು, ಬೀಸುವ ಗಾಳಿಗೆ ಮೈಯೆಲ್ಲ ಕೈ, ಉರಿವ ಅಗ್ನಿಗೆ ಮೈಯೆಲ್ಲ ನಾಲಿಗೆ, ಗುಹೇಶ್ವರ ನಿಮ್ಮ ಶರಣರು ಸರ್ವಾಂಗಲಿಂಗಿಗಳು ಎಲ್ಲರೂ ಸಮಾನರು. ಯಾವ್ದ್ರಿಂದ? ಆಚರಣೆಯಿಂದ. ನೋಡಿ, ನಮ್ಮ ಕವಿಗಳು ಬಸವಣ್ಣನ ಬಗ್ಗೆ ಬಸವ ಪುರಾಣಗಳು ಬೇಕಾದಷ್ಟು ಬಂದಿವೆ, ಅವನ್ನೆಲ್ಲ ನಿಮಗೆ ಗೊತ್ತಿದೆ. ಆದ್ರೆ ಜನಪದ ತಾಯಿ ಒಬ್ಳು ಹೇಳ್ತಾಳೆ, ಎಲ್ಲ ಬಲ್ಲಿದನಯ್ಯ ಕಲ್ಯಾಣ ಬಸವಯ್ಯ, ತಲ್ಲಿ ಚೆಲ್ಲಿದನು ತಂದು ಶಿವ ಬೆಳಕ, ಚೆಲ್ಲಿದನು ತಂದು ಶಿವ ಬೆಳಕ ನಾಡೊಳಗೆ ಸೊಲೆತ್ತಿ ಜಗವು ಹಾಡುವುದು. ಎಷ್ಟು ಸರಳವಾಗಿ, ಆದರೆ ಎಷ್ಟು ಗಹನವಾಗಿ ಗಂಭೀರವಾಗಿದೆ ಈ ಮಾತು ನೋಡಿ. ಮುಂದಿನ ಮಾತು ಹೇಳ್ತಾರೆ, ಉಂಡು ತೇಗಿತು ಲೋಕ ಕೊಂಡಾಡಿ ಕಾಯಕವ, ಕಂಡ ಕಂಡಲ್ಲಿ ದಾಸೋಹ, ಕಂಡ ಕಂಡಲ್ಲಿ ದಾಸೋಹ ಬಸವಣ್ಣ ನಿಂದ ನಿಂದಲ್ಲಿ ಸವಿ ಮಾತು. ಇದು ಕಲ್ಯಾಣ. ಇದನ್ನು ಹೇಗೆ ಮಾಡಬೇಕು? ನಮಗೆ ಡಿಗ್ರಿ ಸರ್ಟಿಫಿಕೇಟು ಡಾಕ್ಟರೇಟ್ ಕೊಡೋದ್ರಿಂದ ನಾವು ಆ ಯೋಗ್ಯತೆಯನ್ನು ಪಡೀಲಿಕ್ಕಾಗಲ್ಲ. ನಮ್ಮ ಹೆಜ್ಜೆಯನ್ನು ನಾವು ಆ ರೀತಿ ನಡ್ಕೊಂಡು ಹೋಗೋದ್ರಿಂದ ಆಗ್ತದೆ. ಈ ಕಾರಣದಿಂದಲೇ ಒಂದು ಇಡೀ ಅಕ್ಕಿ ಜಾಸ್ತಿ ತಂದಿದ್ದಕ್ಕೆ ಇದಕ್ಕೆ ಲಕ್ಕಮ್ಮ ಹೇಳಿದ್ಲು, ಈಸಕ್ಕಿ ಆಸೆ ಯಮಗೇಕೆ ಅಂತ. ಶರಣರು ಆ ರೀತಿ ಬದುಕನ್ನ ಜಗತ್ತಿನಲ್ಲಿ ಸಹಜವಾಗಿ ಹೇಳ್ಕೊಟ್ಟಿದ್ರಿಂದ ಅದು ಎಲ್ಲರೂ ಸರ್ವಾಂಗಲಿಂಗಿಗಳಾಗಿ ಸಹಜವಾದಂಥ ರೀತಿಯಲ್ಲಿ ಬದುಕನ್ನ ಮಾಡುವಂಥ ವ್ಯವಸ್ಥೆ ಆಯಿತು. ಆದರೆ ನಮ್ಮ ಡಿ ಎನ್ ಎನಲ್ಲಿ ಈ ಹೊಗಳಿಕೆ ಮತ್ತು ನಾನು ಮಹಾಜ್ಞಾನಿ ಅಂತ ಅನ್ನುವಂಥದ್ದು ವೇದ ಕಾಲದಿಂದ ಬಂದುಬಿಟ್ಟಿರೋದ್ರಿಂದ ಈ ಬಸವ ಪ್ರಭೆಯ ತೀವ್ರತೆಯನ್ನ ಬರ್ತಾ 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 ಕಡಿಮೆ ಮಾಡಿ ಬಸವಣ್ಣನನ್ನು ಹೊಗಳ್ತಾ ನಾವು ಕಾಲ ಹಾಕ್ಲಿಕ್ಕೆ ಶುರು ಮಾಡಿದ್ವಿ. ಇದು ವಾಸ್ತವ ಸತ್ಯ. ಇದನ್ನ ನಾವು ಬದಲಾಯಿಸಬೇಕು ಅಂತಂದ್ರೆ ಬಸವಣ್ಣ ಸಾಂಸ್ಕೃತಿಕ ನಾಯಕ ಅಂತ ಹೇಳಿದ್ರೆ ನಾವು ಹೇಗೆ ನಡೀಬೇಕು ಅನ್ನೋದನ್ನ ನಡೆದು ತೋರಿಸುವಂತಹ ಒಬ್ಬ ಮಹಾನ್ ಅಂತ ಅನ್ನೋದನ್ನ ನಾವು ಜಗತ್ತಿಗೆ ಪರಿಚಯ ಮಾಡಿಕೊಡ್ಬೇಕು. ಇವತ್ತು ಬಸವ ಸಮಿತಿಯ ಮುಖಾಂತರವಾಗಿ ಮೂವತ್ತೆರಡು ಭಾಷೆಗಳಿಗೆ ಸಂಪೂರ್ಣವಾಗಿ ವಚನಗಳು ಭಾಷಾಂತರವಾಗಿ ಇವತ್ತೆಲ್ಲ ಕಡೆ ಪ್ರಸಿದ್ಧಿಯನ್ನು ಪಡೀತಾ ಇವೆ. ಇದರ ಮೂಲ ನಮ್ಮ ಅರವಿಂದ್ ಜತ್ತಿ ಅವರು ಮತ್ತು ಎಂ ಎಂ ಕಲಬುರ್ಗಿ ಅವರು ಇವರೆಲ್ಲ ಸೇರಿ ಮಾಡಿದಂಥ ಒಂದು ಅದ್ಭುತ ಇದು. ಅದರ ಪರಿಣಾಮ ಏನಾಗಿದೆ ಗೊತ್ತಾ?
ಅಮೆರಿಕ ದೇಶದಲ್ಲಿ ಒಂದು ಪ್ರಸಂಗ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಅಮೆರಿಕ ದೇಶದಲ್ಲಿ Basava Center of North America ಅಂತ ಹೇಳಿ ಒಂದು ಸಂಸ್ಥೆ, ಒಂದು ಸಹಮನಸ್ಕರ ಒಂದು ಗುಂಪು ಸೃಷ್ಟಿಯಾಯಿತು. ನಮ್ಮ ಈ ಭಾಗದವರೇ ಆದಂಥ ಶ್ರೀಶೈಲ್ ಕುಮಾರ್ ಆದಿಮನಿಯವರು, ಅವರ ಸ್ನೇಹಿತರು ಬಳಗ ಎಲ್ಲ ಸೇರಿ ಮಾಡಿದಂಥ ಒಂದು ಸಂಸ್ಥೆ ಅದು. ಈ ಭಾಷಾಂತರಗೊಂಡಂಥ ವಚನಗಳನ್ನ ಅವನ್ನ ಇಟ್ಟುಕೊಂಡು ಶರಣರ ಬಗ್ಗೆ ಮಾತನಾಡ್ತಾ ಜನಗಳಿಗೆ ಪರಿಚಯ ಮಾಡಿಕೊಡುವಂಥ ಒಂದು ವ್ಯವಸ್ಥೆ ಅದು ಸೃಷ್ಟಿಯಾದಾಗ ಆ ಪ್ರಜ್ಞೆಯಿಂದ ಆಕರ್ಷಿತರಾದಂಥ ಅನೇಕ ಮಂದಿ ಆ ಜನಾಂಗದವರು ಅಲ್ಲಿನವರು ಸಹ ಬಂದು ಇದರಲ್ಲಿ ಕೂತು ಮಾತನಾಡ್ಲಿಕ್ಕೆ ಶುರು ಮಾಡಿದ್ರು. ಈ ಸಂಸ್ಥೆಯನ್ನ ಒಂದು ಗಟ್ಟಿಯಾಗಿ ನಿಲ್ಲಿಸಬೇಕು ಅಂತ ಹೇಳಿ ನಮ್ಮ ಹಿರಿಯರೆಲ್ಲ ಯೋಚನೆ ಮಾಡಿ ಅಮೆರಿಕಾದಲ್ಲಿ ಒಬ್ಬ ಸಾಫ್ಟ್ವೇರ್ ಕಂಪನಿಯ ಮಾಲೀಕ, ಮೂಲತಃ ಬ್ರಿಟಿಷ್ನವನು, ಅವನನ್ನ ಕೇಳ್ಕೊಂಡ್ರು, ನೀವಿದ್ರ ಬಗ್ಗೆ ಆಸಕ್ತಿ ವಹಿಸಿದ್ದೀರಿ, ನೀವೇ ಇದ್ರ ಪ್ರೆಸಿಡೆಂಟ್ ಆಗಿ ಅಂತ. ಅವನ ಹೆಸರು ಸ್ಟೀವ್ ರೋಚ್ ಅಂತ. ಅವನು ಹೇಳ್ದ, ಎರಡು ದಿವಸ ಟೈಮ್ ಕೊಡಿ ನನಗೆ. ಎರಡು ದಿವಸ ಆದ್ಮೇಲೆ ಬಂದು ಮತ್ತೆ ಸಭೆ ಸೇರಿದಾಗ ಹೇಳ್ದ, ನಾನು ಒಪ್ಕೊಳ್ತೇನೆ, ಆದ್ರೆ ಒಂದು ಕಂಡೀಷನ್. ಏನು? ಕಲ್ಯಾಣದಲ್ಲಿ ಎಲ್ಲ ಶರಣರು ಲಿಂಗಧಾರಿಗಳಾಗಿ ಕಾಯಕ ದಾಸೋಹದಂತೆ ಬದುಕ್ತಾ ಇದ್ರು. ನೀವು ನಮಗೆ ಲಿಂಗದೀಕ್ಷೆ ಮಾಡೋದಿದ್ರೆ ಮಾತ್ರ ನಾನು ಇದರ ಅಧ್ಯಕ್ಷತೆ ಒಪ್ಕೊಳ್ತೀನಿ ಅಂದ. ಎಲ್ಲರೂ ಖುಷಿಯಿಂದ ಆಯಿತು ಅಂದ್ರು. ಅದಾದ್ಮೇಲೆ ನಂದು ಇನ್ನೊಂದು ಪಾಯಿಂಟ್ ಇದೆ ಅಂದ, ಇನ್ನೊಂದು ಬೇಡಿಕೆ ಇದೆ ಅಂದ. ಏನು ನಿಮ್ ಬೇಡಿಕೆ ಅಂತ ಮತ್ತೆ ಕೇಳಿದ್ರು. ಆತ ಹೇಳ್ದ, ಕ್ರೈಸ್ತ ಧರ್ಮ ಯೇಸು ಕ್ರಿಸ್ತನಿಂದ ಇಲ್ಲಿಯವರೆಗೆ ಯಾವುದೇ ಒಬ್ಬ ಆರ್ಚ್ ಬಿಷಪ್ ಮತ್ತು ಯಾವುದೇ ಒಬ್ಬ ಪೋಪು ಒಬ್ಬ ಹೆಣ್ಣು ಮಗಳಾಗಿಲ್ಲ. ಮಹಮ್ಮದ್ ಪೈಗಂಬರ್ ಅವರ ಇಡೀ ವಿಶ್ವದಲ್ಲಿ ಹೆಚ್ಚು ಜನಸಂಖ್ಯೆ ಇರ್ತಕ್ಕಂಥ ಧರ್ಮದಲ್ಲಿ ಒಬ್ಬ ಮುಲ್ಲಾ ಮೌಲ್ಯ ಒಬ್ಬ ಹೆಣ್ಣುಮಗಳಾಗಿಲ್ಲ. ಆದರೆ ನೀವು ಶೂನ್ಯ ಸಂಪಾದನೆ ವಿಚಾರವನ್ನು ಕುರಿತು ಹೇಳಬೇಕಾದ್ರೆ ಅಕ್ಕ ಮಹಾದೇವಿ ಈ ರೀತಿ ಸಾಧನೆ ಮಾಡಿದ್ಲು ಅಂತ ಅನ್ನುವಂಥ ಹೇಳ್ತಾರೆ. ಅಕ್ಕ ಮಹಾದೇವಿಯ ಶ್ರೀಚರಣಕ್ಕೆ ನಮೋ ನಮೋ ಎಂಬೆ ಅಂತ ಶರಣರು ಹೇಳ್ತಾರೆ ಅಂತ ಪ್ರಶ್ನೆ ಇದ್ದಾಗ, ಅಂತ ಯಾರಾದರೂ ಸ್ತ್ರೀಯರಿಂದ ನನಗೆ ದೀಕ್ಷೆ ಮಾಡಿಸಿದ್ರೆ ನಾನು ಒಪ್ಕೊಳ್ತೀನಿ ಅಂತ. ಅವರೆಲ್ಲ ಬಸವ ಸಮಿತಿಗೆ ಬಂದರು. ಎಲ್ಲ ಒಂದು ತೀರ್ಮಾನ ಆಗಿ ನಮ್ಮ ಮಾತೆ ಮಹಾದೇವಿಯವರ ಶಿಷ್ಯೆ ಮಾತೆ ಗಂಗಾಂಬಿಕೆಯವರಿಂದ ಅವರಿಗೆ ಮೂರು ದಿವಸ ಇಟ್ಟುಕೊಂಡು ದೀಕ್ಷಾ ಸಂಸ್ಕಾರ ಮಾಡಿದ್ದಾಯ್ತು. ದೀಕ್ಷಾ ಸಂಸ್ಕಾರ ಮಾಡಿದ ಮೇಲೆ ಆ ಪುಣ್ಯಾತ್ಮ ಇಪ್ಪತ್ನಾಲ್ಕು ಗಂಟೆ ಬಸವ ಸಮಿತಿಯಲ್ಲಿ ಕೂತು ಇಡೀ ಬಸವಣ್ಣನವರ ಬಗ್ಗೆ ಇರ್ತಕ್ಕಂಥ ಚಾರಿತ್ರ್ಯ ವ್ಯವಸ್ಥೆಗಳು ಮತ್ತು ಈ ಬಸವ ಅನುಭವ ಮಂಟಪದಲ್ಲಿ ಹಾಕಿರ್ತಕ್ಕಂಥ ಉಬ್ಬು ಚಿತ್ರಗಳು ಎಲ್ಲವನ್ನೂ ಸಂಗ್ರಹ ಮಾಡಿಕೊಂಡು ಈಗ ಬಸವ ತತ್ವದ ಪ್ರಚಾರದಲ್ಲಿ ಒಬ್ಬ ಮುಂಚೂಣಿಯಲ್ಲಿ ನಿಂತಂತ ವ್ಯಕ್ತಿಯಾಗಿ ಅವನ ಕೆಲಸ ಮಾಡ್ತಾ ಇದ್ದಾನೆ.
ನಾವು ಒಂದು ಸಂಸ್ಥೆ ಅಧ್ಯಕ್ಷರಾಗ್ತೇವೆ, ಅದು ನಮಗೆ ಪಾರ್ಟ್ ಟೈಮ್ ಜಾಬ್ ಅಷ್ಟೇ. ಮೀಟಿಂಗ್ ಹೋಗೋದು, ಸಭೆಯಲ್ಲಿ ಹೋಗೋದು, ಆಫೀಸ್ನಲ್ಲಿ ಕೂತ್ಕೊಂಡೋದು, ಅಷ್ಟು ಬಿಟ್ಟು ಬಂದ್ರೆ ಮುಗ್ದೋಯ್ತು. ಆತ ಇದನ್ನ ಆ ರೀತಿ ಪಾರ್ಟ್ ಟೈಮ್ ಅಂತ ತಕೊಂಡ್ಲಿಲ್ಲ. ಯಾಕೆಂದ್ರೆ ಅಪ್ಪ ಬಸವಣ್ಣನ ವಿಚಾರದಲ್ಲಿರ್ತಕ್ಕಂಥ ಅಂತಃಪ್ರಜ್ಞೆ ಇದು. ರಾಜಪ್ರಭುತ್ವದ ಬಗ್ಗೆ ಎಲ್ಲ ಮಾತಾಡಿದ್ರಿ, ಪ್ರಜಾಪ್ರಭುತ್ವವನ್ನ ರಾಜಪ್ರಭುತ್ವದಲ್ಲಿ ಬಿತ್ತೆ ಬೆಳೆದ ಬಸವಣ್ಣ ಅಂತ ನಾವೆಲ್ಲ ಹೆಮ್ಮೆ ಪಡ್ತೇವೆ. ಆದ್ರೆ ಅದನ್ನ ಪಡಿಬೇಕಾದ್ರೆ ಬಸವಣ್ಣ ಏನ್ ಮಾಡಿದ್ರು ಅಂತಂದ್ರೆ ಎಲ್ಲರಲ್ಲಿ ಆತ್ಮವಿಶ್ವಾಸ, ಆತ್ಮಜಾಗೃತಿಯ ಪ್ರಜ್ಞೆಯನ್ನ ಜಾಗೃತಿ ಮಾಡಿದ್ರು. ಯಾರು ದೊಡ್ಡವರಲ್ಲ, ಯಾರು ಸಣ್ಣವರಲ್ಲ, ನಾವು ನಮ್ಮ ಅಭಿಮಾನದಲ್ಲಿ ನಾವು ಬದುಕಬೇಕು. ಎಲ್ಲರೂ ಕಾಯಕನಿಷ್ಠರಾಗಿ ಬದುಕಬೇಕು, ಎಲ್ಲರೂ ಎಲ್ಲರಿಗಾಗಿ ಬದುಕಬೇಕು, ಸ್ವಾರ್ಥ ಅಲ್ಲ. ಈ ಬದುಕನ್ನ ಆಚರಣೆಗೆ ತಂದಂತ ಸನ್ನಿವೇಶದಲ್ಲಿ ಅಪ್ಪ ಬಸವಣ್ಣ ಇದೆಲ್ಲ ಹೆಂಗ್ ನಡೀತಾ ಇದೆ ನೋಡ್ಬೇಕು ಅಂತ ಹೇಳಿ ಕುತೂಹಲದಿಂದ ಒಂದು ಒಂದು ಪ್ರಸಂಗ ಸೃಷ್ಟಿ ಮಾಡ್ತಾರೆ ಅಪ್ಪ ಬಸವಣ್ಣ. ತನುವ ಬೇಡಿದಡೀವೆ, ಮನವ ಬೇಡಿದಡೀವೆ, ನೀವೆಲ್ಲ ಏನೇನು ಕೇಳ್ತೀರಿ, ನೀವು ಕೇಳಿ ಕೇಳಿದ್ದನ್ನೆಲ್ಲ ನಾನು ಕೊಡ್ತೇನೆ ಅಂತ ಮಹಾಮಂತ್ರಿ ಹೇಳ್ಬಿಟ್ಟ. ಇವತ್ತೇನಾದ್ರೂ ನಮ್ಮ ರಾಜ್ಯದಲ್ಲಿ, ನಮ್ಮ ರಾಷ್ಟ್ರದಲ್ಲಿ ನೀವೇನ್ ಕೇಳಿದ್ರು ಕೊಡ್ತೀವಿ ಅಂತಂದ್ರೆ ವಿಧಾನಸೌಧದ ಮುಂದೆ ಮೂರು ಕೈ ಮೈಲಿ ನಾಲ್ಕು ಮೈಲಿ ಕ್ಯೂ ನಿಂತುಬಿಟ್ಟಿರುತ್ತೆ, ಹೌದಲ್ವಾ? ಯಾರೂ ಬರಲಿಲ್ಲ ಬಸವಣ್ಣ ಹತ್ರ. ಬಸವಣ್ಣ ಹೇಳ್ದ, ಆನೆ ಕುದುರೆ ಭಂಡಾರ ಎಷ್ಟಿದ್ದರೇನು, ಬೇಡುವರಿಲ್ಲದೆ ಬಡವಾದೆನಯ್ಯ. ಬೇಡೋರೇ ಇಲ್ಲ. ಯಾಕೆ ಅಂತಂದ್ರೆ ನೀಡೋರೇ ಎಲ್ಲ ಆಗ್ಬೇಕಾದ್ರೆ ಬೇಡೋರು ಎಲ್ಲಿರ್ತಾರೆ? ನಾವು ಸ್ವಾಭಿಮಾನದಿಂದ ಕಾಯಕನಿಷ್ಠರಾಗಿ ಬದುಕಬೇಕು. ಈಸಕ್ಕಿ ಆಸೆ ಯಮಗೇಕೆ ಅಂತ ಅನ್ನೋದನ್ನು ಬಿಟ್ಟು ನಾವು ಇನ್ನೊಬ್ಬರನ್ನು ಬೇಡ್ತಾ ನಿಂತ್ಕೊಂಡ್ರೆ ಏನಾಗತ್ತೆ ಅಂತಂದ್ರೆ ನಮ್ಮ ಹಿರಿಯರನ್ನ, ನಮ್ಮ ವ್ಯವಸ್ಥೆಯನ್ನ ನಾವು ಸಂಪೂರ್ಣವಾಗಿ ಕಾಲಕ್ಕೆ ತಕ್ಕಂತೆ ಜೋಡಿಸುವಂತ ವಿಚಾರ ಆಗ್ಬಿಡುತ್ತೆ. ಇದಾಗದಂತೆ ನಾವು ನೋಡ್ಕೊಳ್ಳುವಂತ ವಿಧಾನ ಇದೆಯಲ್ಲ, ಈ ಮೂಲ ಸ್ವಾತಂತ್ರ್ಯವನ್ನ, ಈ ಮೂಲ ಸ್ವಾಭಿಮಾನವನ್ನ ಅಪ್ಪ ಬಸವಣ್ಣ ಏನು ಹೇಳ್ಕೊಟ್ಟ, ಇದನ್ನ ಬೆಳೆಸಬೇಕಾದಂಥ ಒಂದು ಕೆಲಸ ಇದೆಯಲ್ಲ, ಈ ಕೆಲಸ ಇವತ್ತಾಗಬೇಕಾಗಿದೆ. ಬಸವಪೀಠ ತನ್ನ ಐವತ್ತನೇ ವರ್ಷದ ಆಚರಣೆಯನ್ನ ಮಾಡ್ತಾ ಇದೆ. ಹೌದು, ಮುರುಗೋಡು ಅಜ್ಜ ಅವರ ಒಂದು ಅವರ ಹೃದಯದ ಸಂಕಲ್ಪ ಇದಕ್ಕೆ ಒಂದು ಬೆನ್ನೆಲುಬಾಗಿ ನಿಂತಿದೆ. ದಾಸೋಹದಿಂದ ಈ ಸಂಸ್ಥೆ ಬೆಳೀತಾ ಇದೆ. ಇದೆಲ್ಲ ಬಹಳ ಸಂತೋಷ. ಎಪ್ಪತ್ತರ ನಂತರ ಈ ಪೀಠ ಮೊದಲು ಮಾಡಿದ್ದು ಎಲ್ಲ ವಚನ ಗ್ರಂಥಗಳನ್ನ ಅವನ್ನ ಪ್ರಿಂಟ್ ಮಾಡಿಸಿ ಎಲ್ಲಿ ಬಸವ ಪೀಠದಿಂದ ಕರ್ನಾಟಕ ಯೂನಿವರ್ಸಿಟಿನಲ್ಲಿ ಏನು ಕೇಳಿದ್ರು ಸಿಗ್ತದೆ ಅನ್ನುವಂಥ ರೀತಿಯಿಂದ ಶೂನ್ಯ ಸಂಪಾದನೆಯ ಪರಾಮರ್ಶೆ ಎನ್ನುವಂಥ ಕೃತಿ ಬಂತು. ಇದಿಷ್ಟೇ ಅಲ್ಲ, ಭಾಷಾಂತರ ಮಾಡುವಂಥ ನೆಲೆಯಲ್ಲೂ ಸಹ ಪ್ರೊಫೆಸರ್ ಮೆನೆಂಜಿಸ್ ಮತ್ತು ಇನ್ನು ಅಗಡಿ ಅವರ ಜೊತೆಯಲ್ಲಿ ಸೇರಿಕೊಂಡು ಇಂಗ್ಲಿಷ್ ಭಾಷೆಗೆ ಶೂನ್ಯ ಸಂಪಾದನೆಯನ್ನ ಭಾಷಾಂತರ ಮಾಡುವಂಥ ಕೆಲಸ ಈ ಪೀಠದಿಂದ ನಡೆದಿದೆ.
ಇದು ನಡೀತಾ ಇದ್ದ ವೇಗ ಎಷ್ಟು ಜಾಸ್ತಿ ಇತ್ತು ಅಂತ ಹೇಳಿದ್ರೆ, ಎಲ್ಲ ಕೊಂಡಿ ಮಂಚಣ್ಣಗಳಿಗೆ ಕೆಲವರಿಗೆಲ್ಲರಿಗೂ ಹೊಟ್ಟೆ ಉರಿ ಶುರುವಾಗೋಯ್ತು. ಕಲ್ಯಾಣದ ಕ್ರಾಂತಿಯನ್ನು ನೋಡಿ ಆಗ್ತಕ್ಕಂಥ ಅನಾಹುತ ಇದೇನೇ, ಇದು ಗ್ರಾಚಾರ, ಇದಕ್ಕೇನಾದ್ರೂ ಒಂದು ಅಡ್ಡಗಾಲ ಹಾಕಬೇಕು ಅಂತ ಹೇಳಿ ಅವರ ಉತ್ಸಾಹದಲ್ಲಿ ಗಮನಿಸಲಾರದೆ ಇರತಕ್ಕಂಥ ಒಂದು ಪುಸ್ತಕ ಇದರ ಅಡಿಯಲ್ಲಿ ಪ್ರಕಟಣೆ ಮಾಡಿ ಇದರಲ್ಲಿ ಅನಾಹುತಗಳಾಗಿವೆ ಅಂತ ಹೇಳಿ ಗದ್ದಲ ಹಾಕಿ ಅದನ್ನ ತುಳಿಯುವಂತ ಪ್ರಯತ್ನ ಮಾಡಿದ್ರು. ಇದೆಲ್ಲ ನಿಮಗೆಲ್ಲ ಹಿರಿಯರಿಗೆ ಗೊತ್ತಿದೆ. ಆದರೆ ಆ ಕೆಲಸ ನಿಲ್ಲಬಾರದು, ವೇಗ ಗತಿ ಕಳ್ಕೊಳ್ಬಾರ್ದು ಅಂತ ಹೇಳಿ ಆ ಕೆಲಸವನ್ನ ನಾವಿದ್ದೇವೆ ಅಂತ ನಡೆಸಿದಂಥದ್ದು ನಮ್ಮ ಗದಗಿನ ಜಗದ್ಗುರುಗಳು ಮತ್ತು ಆ ಪರಂಪರೆಯಲ್ಲಿ ಬಂದಂಥ ವ್ಯವಸ್ಥೆಗಳು. ಯೂನಿವರ್ಸಿಟಿಯಲ್ಲಿ ನಿಂತೋದಂಥ ಕೆಲಸ ನಿಂತಿಲ್ಲ, ಯಾರಿದ್ರೂ ಮಾಡ್ತೇವೆ ನಾವು ಅಂತ ಅನ್ನುವಂಥ ರೀತಿಯಿಂದ ಮಾಡುವಂಥ ಒಂದು ಕೆಲಸ. ನಂತರ ಇದೆಲ್ಲ ಪರಿವರ್ತಿತವಾಗಿ ಮತ್ತೆ ಈ ಪೀಠ ತನ್ನ ಗಟ್ಟಿತನದಲ್ಲಿ ನಿಂತ್ಕೊಂಡ್ರೂ ಸಹ ಆ ಮೊದಲಿನ ವೇಗವನ್ನು ಪಡೆಯೋದರಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಹೋಗಬೇಕಾದಂಥ ಒಂದು ಪ್ರಸಂಗದಲ್ಲಿ ಸ್ವಲ್ಪ ವೇಗ ಕುಂಠಿತವಾಯಿತು, ನಿಧಾನ ಆಯಿತು. ಆದರೆ ಏನೇ ಆಗಲಿ ಬಂದ ಸಮಸ್ಯೆಗಳನ್ನ ಎದುರಿಸಿ ಗಟ್ಟಿತನದಿಂದ ನಿಂತು ಇದಕಾರಂಜುವರು ಇದಕಾರಳುಕುವರು ಕೂಡಲ ಸಂಗನ ರಾಜ ತೇಜದಲ್ಲಿಪ್ಪೆನಾಗಿ ಎನ್ನುವಂಥ ರೀತಿಯಲ್ಲಿ ಬಸವ ಪ್ರಜ್ಞೆಯ ಬೆಳಕಿನಲ್ಲಿ ಈ ಪೀಠ ತನ್ನ ಕರ್ತವ್ಯವನ್ನ ಮಾಡ್ಕೊಂಡು ಬಂದಿದೆ. ಅದರಲ್ಲಿ ಹಿರಿಯ ಇದಕ್ಕಾಗಿ ತಮ್ಮ ಸಾಧನೆ ಮತ್ತು ಅಧ್ಯಯನದ ಸಂಪೂರ್ಣವಾಗಿರುವಂಥ ಫಲ ಪದ ಪ್ರಯೋಜನಗಳನ್ನು ಇಲ್ಲಿ ಧಾರೆ ಎರೆದಂಥ ಅನೇಕ ಮಂದಿ ಪ್ರಾತಸ್ಮರಣೀಯರಾಗಿದ್ದಂಥ ಅನುಭಾವಿಗಳಿದ್ದಾರೆ. ಅವರೆಲ್ಲರನ್ನ ನೆನೆಸಿಕೊಂಡು ಇದು ಮುಂದೆ ಇನ್ನೂ ವಿಶೇಷವಾಗಿ, ಯಾಕೆಂದ್ರೆ ಈಗ ವಿಶ್ವದ ಆಕೃತಿ ಬರ್ತಾ ಇದೆ, ಈಗ ವಿದೇಶಗಳಿಂದಲೂ ಜನ ಇದಕ್ಕೆ ಬರ್ತಾರೆ. ಅವರು ಕೇವಲ ಪಾಠ ಕೇಳಲಿಕ್ಕೆ, ಟೆಕ್ಸ್ಟ್ ಬುಕ್ ಓದ್ಲಿಕ್ಕೆ ಬರಲ್ಲ, ಅದರ ಆಚರಣೆಗಳನ್ನು ಕುರಿತು ಬರ್ತಾರೆ. ಅಂಥ ವ್ಯವಸ್ಥೆಗೆ ತಕ್ಕಂತೆ ಪೂರ್ವ ಸಿದ್ಧತೆಯನ್ನ ನೀವು ನಾವು ಕೂಡಿ ಮಾಡ್ಕೊಳ್ಬೇಕಾದಂಥ ಅನಿವಾರ್ಯತೆ ಇದೆ. ಬರೀ ವಚನ ಪ್ರವಚನಗಳಿಂದ ಆಗೋದಿಲ್ಲ. ಒಂದು ಮಾತು ಹೇಳ್ತೇನೆ. ಹಿಂದೆ ಒಂದು ಮಾತು ನಮ್ಮ ಮೃತ್ಯುಂಜಯಪ್ಪಗಳು, ಅಥಣಿ ಶಿವಿಯಗಳು, ಮುರುಗೋಡು ಮಹಾಂತಪ್ಪಗಳು ಇವರೆಲ್ಲ ಇದ್ದ ಕಾಲದಲ್ಲಿ ಎಂಥ ವ್ಯಕ್ತಿಗಳನ್ನ ಅವರು ಅವ್ರದ್ದೇನು ಗುಂಪು ತಯಾರು ಮಾಡಲಿಲ್ಲ. ಹರ್ಡೇಕರ್ ಮಂಜಪ್ಪನವರು ತಯಾರಾದದ್ದು. ಅದೇ ರೀತಿಯಲ್ಲಿ ಈ ಶೂನ್ಯ ಇದು ಅನುಭವ ಮಂಟಪ ಅಂತ ಅನ್ನೋದು ಕಾಲ್ಪನಿಕ ಅಂತ ಅನ್ನುವಂಥ ಕಥೆ ಕಟ್ಟುವಂಥ ಸನ್ನಿವೇಶದಲ್ಲಿ ಉತ್ತಂಗಿ ಚೆನ್ನಪ್ಪನವರನ್ನ ಪ್ರೇರಿಸಿ ಅದಕ್ಕೆ ಪ್ರತಿಫಲವಾಗಿ ಬರೀಲಿಕ್ಕೆ ಅವಕಾಶ ಮಾಡಿಕೊಟ್ಟವರು ನಮ್ಮ ಮೃತ್ಯುಂಜಯಪ್ಪಗಳು. ಇವನ್ನೆಲ್ಲ ನಾವು ಇತಿಹಾಸದಲ್ಲಿ ಅವರ ಇಟ್ಟ ಹೆಜ್ಜೆಗಳನ್ನ ಗಮನಿಸಿಕೊಂಡು ನಾವು ಮತ್ತೆ ಮುಂದೆ ಬರ್ತಕ್ಕಂಥ ವೇಗದ ವ್ಯವಸ್ಥೆಗೆ ತಕ್ಕ ಸಿದ್ಧತೆಯನ್ನ ಮಾಡಿಕೊಳ್ಬೇಕಾದ ಜವಾಬ್ದಾರಿ ನಮ್ಮ ಮೇಲೂ ಇದೆ. ಅದನ್ನ ಜ್ಞಾಪಿಸುವುದಕ್ಕೆ ಅವಕಾಶ ಮಾಡಿಕೊಟ್ಟು ಇಂಡೈರೆಕ್ಟ್ ಆಗಿ ನಮಗೆಲ್ಲ ಪಾಠ ಹೇಳಿದಂಥ ನಿಮ್ಮೆಲ್ಲರಿಗೆ ಮತ್ತೊಮ್ಮೆ ಕೃತಜ್ಞತೆಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.